ಹರ್ ಹರ್ ಮಹಾದೇವ್ ಸ್ನೇಹಿತರೆ, ಈಗ ನಾವು ಏನು ಋಷಿಕೇಶ್ನಲ್ಲಿರುವಂತಹ ಬೀಟಲ್ ಆಶ್ರಮ ಅಂದರೆ ಚೌರಾಸಿ ಕುಟಿಯಕ್ಕೆ ಬರ್ತಾ ಇದ್ದೀವಿ. ಇದನ್ನು ಚೌರಾಸಿ ಕುಟಿಯ ಅಂತಲೂ ಕೂಡ ಕರೀತಾರೆ. ಇದು ರಾಜಾಜಿ ಟೈಗರ್ ರಿಸರ್ವ್ ಫಾರೆಸ್ಟಲ್ಲಿ ಬರುವಂತಹ ಒಂದು ಆಶ್ರಮವಾಗಿದೆ. ಇದನ್ನು ಬೀಟಲ್ ಆಶ್ರಮ ಅಂತ ಯಾಕೆ ಕರೀತಾರೆ ಅನ್ನೋದ್ರ ಬಗ್ಗೆಯೂ ನಿಮಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನು ಮುಂದೆ ಕೊಡ್ತಾ ಹೋಗ್ತೀನಿ. ಇದನ್ನು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಾವು ಆ ಜಂಗಲಿಂದ ಹೀಗೆ ನಡ್ಕೊಂಡು ಬಂದಿದ್ದೀವಿ. ರಾಜಾಜಿ ಟೈಗರ್ ರಿಸರ್ವ್ ಅಂತಾರೆ ಇದಕ್ಕೆ. ಇದನ್ನು ಇಲ್ಲಿ ನೋಡಿ ಹೇಳ್ತಾರೆ ಚೌರಾಸಿ ಕುಟಿಯ, ಇದನ್ನು ಇಲ್ಲಿ ಬೀಟಲ್ ಆಶ್ರಮ ಅಂತ ಕರೀತಾರೆ. ಇಲ್ಲಿ ಬಂದ್ಬಿಟ್ಟು ನಿಮಗೆ ರೇಟ್ಸ್ ಕೂಡ ಹೇಳ್ತೀನಿ ನಾನು, ಟೈಮಿಂಗು ಮತ್ತು ರೇಟ್ಸು. ಎಂಟ್ರಿ ಫೀಸ್ ಬಂದ್ಬಿಟ್ಟು ಇಂಡಿಯನ್ಸಿಗೆ 200 ರೂಪಾಯಿ, ಸೀನಿಯರ್ ಸಿಟಿಸನ್ ಆದರೆ 100 ರುಪೀಸು, ಫಾರಿನರ್ಸ್ಗಾದರೆ ಜಾಸ್ತಿ ಇದೆ 1200 ರೂಪಾಯಿ. ಸೊ ಒಂದೇ ಸರಿ 1000 ರೂಪಾಯಿ ಜಾಸ್ತಿ ಫಾರಿನರ್ಸ್ ಆದರೆ. ಸೊ ಇಂಡಿಯನ್ಸ್ಗೆ 200 ರೂಪಾಯಿ ಇದೆ. ಈ ಒಂದು ಟೈಗರ್ ರಿಸರ್ವ್ ಚೌರಾಸಿಯ ಕುಟೀರ ನೋಡೋಕ್ಕೆ ಹೆಚ್ಚು ಕಡಿಮೆ ನಿಮಗೆ 1 ಅವರಿಂದ 2 ಅವರ್ ಬೇಕಾಗುತ್ತಂತೆ. ಸೊ ID card ಬೇಕಾಗುತ್ತೆ, ಆಧಾರ್ ಕಾರ್ಡು ಅಥವಾ ಏನೋ ಡ್ರೈವಿಂಗ್ ಲೈಸೆನ್ಸು. ಸೊ ಈಗ ಇಲ್ಲಿ ಟಿಕೆಟನ್ನು ಪಡೆದುಕೊಂಡು ಮುಂದೆ ಹೋಗೋಣ. ಇಲ್ಲಿ ಟಿಕೆಟ್ ಕೊಡಬೇಕು, ಕೌಂಟ್ರ್ ಇದೆ ಇದು. ತೊಗೊಂಡ್ಬಿಟ್ಟು ಈಗ ನಾವು ಮುಂದೆ ಹೋಗೋದೀಗ. ಇಲ್ಲೇ ನಿಮಗೆ ಜೊತೆಗೆ ಲೇಡೀಸು ಮತ್ತು ಜೆಂಟ್ಸು ಟಾಯ್ಲೆಟ್ಸ್ಗಳು ಕೂಡ ಇವೆ. ನೋಡಿ, ಅಲ್ಲಿಂದ ನಾವು ಬಂದ್ವಿ ಕೆಳಗಿಂದ ಮೇಲೆ. ಇಲ್ಲಿ ಬಂದರೆ ನಿಮಗೆ ಈ ಥರದ ಕುಟಿಯ ಅಂದರೆ ಕುಟೀರಗಳಂತಾರಲ್ಲ ನಮ್ಮ ಕನ್ನಡದಲ್ಲಿ, ಚೌರಾಸಿ ಅಂದರೆ 86 ಕುಟೀರಗಳು ಈ ಥರ ಮಾಡಿದ್ದಾರೆ. ಇದನ್ನೆಲ್ಲ ಕುಟೀರಗಳಲ್ಲಿ ಹಿಂದೆ ಏನು ಧ್ಯಾನ ಮಾಡೋಕ್ಕೆ ಇವನ್ನ ಬಳಸಲಾಗ್ತಿತ್ತು. ಸೊ ಒಂದೊಂದೇ ಕುಟೀರಗಳಲ್ಲಿ ನಾವು ಹೋಗ್ಬಿಟ್ಟು ನೋಡೋಣ ಏನೇನಿದೆ, ಏನೆಲ್ಲ ಇದೆ, ಯಾರ್ಯಾಕೆ ಇದನ್ನು ಇಲ್ಲಿ ಬಂದಿದ್ದರು, ಅದೆಲ್ಲ ಮಾಹಿತಿಯನ್ನು ಒಂದೊಂದಾಗಿ ತಿಳ್ಕೊಂಡು ಹೋಗೋಕ್ಕೆ ಪ್ರಯತ್ನ ಮಾಡೋಣ. ಇಲ್ಲಿ ಒಳಗಡೆ ಇದೆಯಲ್ಲ ನೋಡಿ, ಇವೆಲ್ಲ ಧ್ಯಾನ ಕೇಂದ್ರಗಳು. ಸೊ ಎಲ್ಲ ಧ್ಯಾನ ಕೇಂದ್ರಗಳು ಇದೇ ಥರ ನಿಮಗೆ ಥ್ರೂಔಟ್ ಈ ಒಂದು ಪಾರ್ಕಲ್ಲಿ ಕಾಣ್ಬೋದು. ಸೊ ಎಲ್ಲ ಕಡೆ ಈ ಥರ ಧ್ಯಾನಗಳನ್ನ ಮಾಡೋಕ್ಕೆ ನೋಡಿ, ಇಲ್ಲಿ ಕೆಳಗಿಂದನೂ ಒಂದಿದೆ, ಮೇಲೊಂದಿದೆ, ಒಳಗಡೆಯಿಂದ ಹೋಗಿ ಬರೋಕ್ಕೂ ಕೂಡ ನಿಮಗೆ ಇಲ್ಲಿ ದಾರಿ ಮಾಡಿದ್ದಾರೆ. ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಕಾಣ್ತಾ ಇದೆಯಾ ನೋಡಿ, ಇಲ್ಲಿ ಕೆಳಗಡೆಯಿಂದ ಒಂದಿದೆ, ಮೇಲೊಂದಿದೆ. ಸೊ ಹೆಚ್ಚು ಕಡಿಮೆ ಸರಿಯಾಗಿ ಮೇಂಟೈನ್ ಮಾಡಿಲ್ಲ ಅಷ್ಟೇ, ಬಟ್ ಧ್ಯಾನ ಮಾಡೋಕ್ಕೆ ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ಸೊ ಈ ಥರ ಕಲ್ಲುಗಳನ್ನು ನೋಡಿ ಇವರು ಏನು ಇಲ್ಲಿ ನಿಮಗೆ ಗಂಗಾ ನದಿ ನೋಡಿ, ಅಲ್ಲಿ ಗಂಗಾ ನದಿ ಹರಿತಾ ಇದೆ. ಅಲ್ಲಿ ಆ ಗಂಗಾ ನದಿ ತೀರದಲ್ಲಿ ಏನೋ ನಿಮಗೆ ಕಲ್ಲುಗಳು ಸಿಗುತ್ತೆ. ಆ ಕಲ್ಲುಗಳನ್ನೇ ಬಳಸಿ ಇಲ್ಲಿ ಈ ಆಶ್ರಮನ ಕಟ್ಟಿದ್ದಾರೆ.
ಈ ಚೌರಾಸಿಯ ಕುಟಿಯ ಈ ರಾಜಾಜಿ ಟೈಗರ್ ರಿಸರ್ವಲ್ಲಿ ಬರೋದ್ರಿಂದ ಇದು ಒಂದು ನ್ಯಾಷನಲ್ ಪಾರ್ಕ್ ಅಂತ ಕನ್ಸಿಡರ್ ಮಾಡಿದ್ದಾರೆ. ಹಿಂದೆ ಇಲ್ಲಿ ಬೀಟಲ್ ಅನ್ನೋ ಒಂದು ಅಮೇರಿಕನ್ ಬ್ಯಾಂಡ್, ಅಂದರೆ ಮ್ಯೂಸಿಕಲ್ ಬ್ಯಾಂಡ್ ಇಲ್ಲಿ ಬಂದಿತ್ತು. ಬಂದಾಗ ಇಲ್ಲಿ ಅವರು ಉಳ್ಕೊಂಡಿದ್ದರು. ಸೊ ಅದಕ್ಕೆ ಇದನ್ನು ಬೀಟಲ್ ಅಂತಲೂ ಕೂಡ ಕರೀತಾರೆ. ಅವ್ರಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಜಾಗಗಳು ಕೂಡ ಇಲ್ಲಿವೆ, ಅವುಗಳನ್ನು ಕೂಡ ನಾವು ಸ್ಟಡಿ ಮಾಡೋಣ. ನೋಡಿ, ಇಲ್ಲಿ ಬರೆದಿದ್ದಾರೆ ಚೌರಾಸಿ ಕುಟಿಯ ಇನ್ನೊಂದು ಗೇಟ್ ಇಲ್ಲಿ. ಇಲ್ಲಿ ನೋಡಿ, ಇಂಗ್ಲೀಷಲ್ಲಿ ಬರೆದಿದ್ದಾರೆ ಮೆಡಿಟೇಷನ್ ಕೇವ್ಸ್. ಇವೆಲ್ಲ meditation caves. The structures were constructed from 1976. 1976ರಲ್ಲಿ ಈ ಒಂದು ಗುಹೆಗಳನ್ನು ಕಟ್ಟಲಾಗಿತ್ತು. ಸೊ ಸನ್ಯಾಸಿಗಳಿಗೆ ಮತ್ತು ಬ್ರಹ್ಮಚಾರಿಗಳಿಗೆ ಸಾಧನೆಯನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಇಲ್ಲಿ ಮಾಡಲಾಗಿತ್ತು. ಇವೆಲ್ಲ ರೌಂಡ್ ಸ್ಟೋನ್ಸ್, ಅಂದರೆ ನೀವು ನೋಡಿದ್ರಲ್ಲ ಈ ಸ್ಟೋನ್ಸ್ಗಳು, ಆ ರೌಂಡ್ ಸ್ಟೋನ್ಗಳಿಂದ ಇವನ್ನೆಲ್ಲ ಇಲ್ಲಿ ಮಾಡಲಾಗಿತ್ತು. ಆಮೇಲೆ ಹೆಚ್ಚಾಗಿ ಎಲ್ಲ ಗಂಗಾ ನದಿಯಿಂದ ತಂದಂತಹ ಈ ಎಲ್ಲ ಕಲ್ಲುಗಳನ್ನು ಬೆಳೆಸಿ ಇಲ್ಲಿ ಹೆಚ್ಚಾಗಿ ಮಾಡಲಾಗಿದೆ. ಸೊ ಈ ಒಂದು ಚೌರಾಸಿ ಕುಟಿಯ ಬಗ್ಗೆ ಒಂದು ಡೀಟೇಲ್ಸ್ ಇದೆ. Maharshi Mahesh Yogi establish this ashrama in 1961. 1961ರಲ್ಲಿ 7.5 hectare forest ಲ್ಯಾಂಡಲ್ಲಿ ತುಂಬ ಫೇಮಸ್ ಪೀಪಲ್ ಇಲ್ಲಿ, like including Beatles, came to practice here. ಆಮೇಲೆ ತುಂಬ ಜನ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಈ ಒಂದು ಕುಟೀರದಲ್ಲಿ ಪ್ರಾಕ್ಟೀಸ್ ಮಾಡಿದರು. ಹೀಗಾಗಿ ಇದು ಅಷ್ಟೊಂದು ಫೇಮಸ್ ಆಗಿದೆ. ಸೊ ಮುಂದೆ ನೋಡ್ತಾ ಹೋಗೋಣ ನಾವು ಒಂದೊಂದು ಒಂದೊಂದೇ ಏನೇನಿದೆ ಅಂತ. ಬನ್ನಿ ಹೋಗೋಣ ಒಳಗಡೆ. ಈಗ ನಾವು ಈ ಚೌರಾಸಿ ಕುಟಿಯ ಅಂದರೆ ಬೀಟಲ್ ಆಶ್ರಮದಲ್ಲಿ ಕೊನೆಗೆ ಬಂದಾಗ ಇಲ್ಲಿ ನೋಡಿ, ಇಲ್ಲಿ ಗಂಗಾ ನದಿ ನಮಗೆ ಕಾಣುತ್ತೆ. ಇಲ್ಲಿಂದ ಎಂಥ ಸುಂದರವಾದಂಥ ನೋಟ. ಆ ಕಡೆ ಎಲ್ಲ ನಿಮಗೆ ಈ ರಿಷಿಕೇಶದ ಘಾಟಗಳು ಕಾಣ್ತವೆ. ಆ ನದಿ ಎಷ್ಟು ಪ್ಯೂರ್ ಆಗಿದೆ ನೋಡಿ, ಎಷ್ಟು ಕ್ಲೀನ್ ಆಗಿದೆ. ಆ ಕಡೆ ಮುಂದೆ ಕಾಣ್ತಾ ಇರೋದು ನಿಮಗೆ ರಾಮ್ ಝೂಲಾ. ಓಕೆ, ಅದು ಕೂಡ ನಾವು ಹೋಗ್ತೀವಿ ಇನ್ನು ಸ್ವಲ್ಪ ಹೊತ್ತಲ್ಲಿ. ಸೊ ಮುಂದೆ ಬಂದರೆ ನಿಮಗೆ ಇಲ್ಲಿಂದ ನೋಡಿ ಯಾವ ರೀತಿ ಈ ಚೌರಾಸಿ ಕುಟಿಯಾದ ಏನು ಕುಟೀರಗಳು ಕಾಣ್ತಾ ಇದೆ ಅಂತ. ಇಲ್ಲಿಂದ ವ್ಯೂ ಅದ್ಭುತವಾಗಿ ಕಾಣುತ್ತೆ. ಅದಕ್ಕೆ ಇವ್ರು ಏನು ಮಾಡಿದ್ದಾರೆ, ಇಲ್ಲಿ ಬಂದುಬಿಟ್ಟು ಆಶ್ರಮವನ್ನು ಕಟ್ಟಿದ್ದಾರೆ. ಸೊ ಈಗ ನನಗೆ ಗೊತ್ತಾಯ್ತು ಯಾಕೆ ಈ ಆಶ್ರಮಗಳು ಇಲ್ಲಿ ಕಟ್ಟಿದ್ದಾರೆ ಅಂದ್ಬಿಟ್ಟು. ಕಾರಣ ಇಲ್ಲಿ ಸಿಗುವಂತಹ ಒಂದು ಅದ್ಭುತವಾದಂತಹ ಗಂಗಾ ನದಿಯ ದರ್ಶನ ಅನ್ಬೋದು. ಎನಿ ಟೈಮ್ ಎದ್ದ ತಕ್ಷಣ ನಿಮಗೆ ಮುಂದೆ ಕಾಣೋದೇ ಗಂಗಾ ನದಿ.
ಈಗ ನಾವು ಸ್ವಲ್ಪ ಮುಂದೆ ಬಂದರೆ ಇಲ್ಲೊಂದು 1960ರಲ್ಲಿ ಕಟ್ಟಲಾದಂತಹ ಒಂದು ಪೋಸ್ಟ್ ಆಫೀಸ್ ಇದೆ. ಇಲ್ಲಿ ಬರೆದಿದ್ದಾರೆ, constructed in the early 1960, this building was used for official mail by Maharshiji and by the guest staying for the residential courses. So ಇಲ್ಲಿ ನೋಡಿ, ಇಲ್ಲೆಲ್ಲ ಅಂದರೆ ಯೋಗವನ್ನು ನಡೀತಾ ಇತ್ತೆಲ್ಲ ಹಿಂದೆ ಇಲ್ಲಿ. ಆದರೆ ಯಾವ ಕಾರಣಕ್ಕೆ ಇದನ್ನು ಅಬ್ಯಾಂಡನ್ ಮಾಡಲಾಗಿದೆ, ಅಂದರೆ ನಿರ್ಬಂಧ ಮಾಡಲಾಗಿದೆ ಅನ್ನೋದಕ್ಕೂ ಗೊತ್ತಾಗ್ತಾ ಇಲ್ಲ ನನಗೆ. ಎಲ್ಲ ಒಂಥರ ಪಾಳು ಬಿದ್ದಂತಹ ಪರಿಸ್ಥಿತಿಯಲ್ಲಿದ್ದಾವೆಲ್ಲ ಮನೆಗಳಾಗಲಿ, ಇಲ್ಲಿ ಆಫೀಸ್ ಆಗಲಿ, ಇಲ್ಲಿ ಏನು ಧ್ಯಾನ ಮಂದಿರಗಳಾಗಲಿ, ಒಂಥರ ಹಾಂಟೆಡ್ ಪ್ಲೇಸ್ ಅಂತಾರಲ್ಲ, ಏನು ಭೂತಗಳಿರುವಂತಹ ವಾಸಸ್ಥಳ ಅನ್ನೋ ರೀತಿಯಲ್ಲಿ ಈಗ ಇಲ್ಲಿ ಕಾಣ್ಬೋದು. ಮುಂದೆ ಇಲ್ಲಿ ಫೋಟೋ ಗ್ಯಾಲರಿ ಒಂದು ಎಕ್ಸಿಬಿಷನ್ ಸೆಂಟರ್ ಕೂಡ ಇದೆ, ಅಲ್ಲೂ ಕೂಡ ಒಳಗೆ ಹೋಗೋಣ. ಒಳಗಡೆ ಬಂದರೆ ನನಗೆ ಮಹರ್ಷಿಗಳ ಫೋಟೋ ಸಿಕ್ತು. ಆಮೇಲೆ ಇವರು ಈ ಬೀಟಲ್ ಗ್ಯಾಂಗ್ ಅಂತ ಏನಿತ್ತಲ್ಲ, ಅವರ ಲೀಡು ಅದರಲ್ಲಿದ್ದಾರೆ. ಸೊ ನೋಡಿ, ಅವ್ರ ಜೊತೆ ಈ ಬೀಟಲ್ ಗ್ಯಾಂಗು ಅಂದರೆ ಮ್ಯೂಸಿಕಲ್ ಗ್ಯಾಂಗ್ ಇಲ್ಲಿ ಬಂದಾಗ ಮಹರ್ಷಿಯರ ಜೊತೆ ಫೋಟೋ ತೆಗೆದಿದ್ದು. ಅವರು ಹೆಚ್ಚು ಕಡಿಮೆ ಇಲ್ಲಿ 3 ವಾರಗಳು ಇದ್ದರು ಅಂತ ಹೇಳ್ತಾ ಇದ್ದಾರೆ. ಮೈ 3 ವೀಕ್ಸ್ ವಿತ್ ಮಹರ್ಷಿ ಅಂತ ಹೇಳಿದ್ದಾರೆ. ಸೊ ಅವ್ರ ಗ್ಯಾಂಗ್ ಇಲ್ಲಿ ಬಂದಾಗ ಹಲವಾರು ಹಾಡುಗಳನ್ನು ಸೃಷ್ಟಿ ಮಾಡಿತ್ತು. ಆ ಹಾಡುಗಳು ನಿಜಕ್ಕೂ ತುಂಬಾ ಫೇಮಸ್ ಆಗಿತ್ತು ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಅವ್ರದ್ದೇ ಫೋಟೋಗಳೆಲ್ಲ ಕಡೆ ಕಾಣ್ತಾ ಇದೆ ನಿಮಗೆಲ್ಲ ಇಲ್ಲಿ. ಈ ವೆಸ್ಟರ್ನ್ ಮ್ಯೂಸಿಕ್ ಫಾಲೋ ಮಾಡೋರಿಗೆ ಈ ಬೀಟಲ್ ಗ್ಯಾಂಗ್ ಅಂತ ಏನಂದರೆ ಗೊತ್ತಾಗುತ್ತೆ. ಸೊ ಅವರ ಕಂಪ್ಲೀಟ್ ಡೀಟೇಲ್ಸು ಇಲ್ಲಿ ಕಾಣುತ್ತೆ ನಿಮಗೆ. ಈ ಒಂದು ಚೌರಾಸಿಯ ಕುಟಿಯಾದಲ್ಲಿ ಹಲವಾರು ಮನೆಗಳಿತ್ತು. ಅಲ್ಲಿ ಆಶ್ರಮ ಇತ್ತು. ಅಲ್ಲಿ ಆಶ್ರಮ ಆದಮೇಲೆ ಪೋಸ್ಟ್ ಆಫೀಸು, ಅದಾದಮೇಲೆ ಇಲ್ಲಿ ಒಂದು ದೇವಸ್ಥಾನ ಕೂಡ ಇತ್ತು. ನೋಡಿ, ಈ ಹಳೆ ಮನೆಗಳು ಯಾವ ಥರ ಇರ್ತಿತ್ತು ಅಂತ. ಇಲ್ಲೆಲ್ಲ ಏನಂದರೆ ಪಾಳು ಬಿದ್ದುಬಿಟ್ಟಿದೆ ಈಗ. ಹೆಚ್ಚು ಕಡಿಮೆ 40 ವರ್ಷ ಆಗೋಗಿದೆ, ಎಲ್ಲ ಪಾಳು ಬಿದ್ದುಬಿಟ್ಟಿದೆ. ಬಟ್ ಆಶ್ರಮಗಳು ಯಾವ ರೀತಿ ಆ ಟೈಮಲ್ಲಿ ನೋಡಿ, ಇಲ್ಲಿ ಬಂದ ತಕ್ಷಣ ಒಂದು ರೂಮು, ಇದನ್ನ ಲಿವಿಂಗ್ ರೂಮ್ ಅಂತ ಕರಿಬೋದು. ಈ ಎಲ್ಲ ಏನಂದರೆ ಜನಗಳು ಹೆಂಗೆ ಹೆಂಗೆ ಏನೇನೋ ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಎಲ್ಲ ತನ್ನ ಪಾಡಿಗೆ ತಾನು ಹಾಳಾಗಿಬಿಟ್ಟಿದೆ ಎಲ್ಲ. ಅಲ್ಲಿ ನೋಡಿ, ಸಾಮಾನು ಇಡೋಕೆ ಇಷ್ಟು ರೂಮ್ ಇತ್ತು ಮೊದಲೆಲ್ಲ. ಏನೇನೋ ಜನಗಳು ತಮ್ಮ ತಮ್ಮ ಹೆಸರುಗಳನ್ನ ಕೂಡ ಬರ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಆ ಕಡೆನೂ ಒಂದು ಮನೆ ಇದೆ. ಸೊ ಒಳಗಡೆ ಬಂದರೆ ನಿಮಗೆ ಒಂದು ಕಿಚನ್ನು ನೋಡಿಲ್ಲ, ಆಗಿನ ಕಾಲದಲ್ಲಿ ಕಿಚನ್ನು. ಸೊ ಇಲ್ಲಿ ಸಿಂಕ್ ಬೇರೆ ಇತ್ತು ಸಾಮಾನುಗಳನ್ನ ಇಟ್ಕೊಳ್ಳೋಕ್ಕೆ. ಇದೆಲ್ಲ ಗ್ಯಾಸ್ ಇಟ್ಕೊತಿದ್ರೋ ಗೊತ್ತಿಲ್ಲ ನನಗೆ, ಏನೋ ಕೆರೋಸಿನ್ ಮೇಲೆ ಯೂಸ್ ಮಾಡ್ತಿದ್ರೋ ಗೊತ್ತಿಲ್ಲ. ಇದು ಹೊರಗಡೆ ಬಂದರೆ ಹಿತ್ತಲು ಬಾಗಿಲು. ಇಲ್ಲಿ ಆ ಕಡೆ ಬಂದುಬಿಟ್ಟು ನಿಮಗೆ ಟಾಯ್ಲೆಟು, ಈ ಕಡೆ ಬಾತ್ರೂಮು. ಮುಂದೆ ಇದು ನೋಡಿ ಎಷ್ಟು ದೊಡ್ಡ ಕಿಟಕಿ ಇದೆ. ಒಂದು ಕೆಳಗಡೆ ಹೋದರೆ ನಿಮಗೆ ಇಲ್ಲಿ ಅಂಡರ್ಗ್ರೌಂಡ್ನಲ್ಲಿ ನಿಮಗೆ ಏನೋ ಬೆಡ್ರೂಮು.
ನೋಡಿ, ಇಷ್ಟೆಲ್ಲ ಇತ್ತು ಮೊದಲು. ಸೊ ಮುಂದೆ ಹಾಗೆ ಬಂದರೆ ಮತ್ತೆ ನಾವು ಹೊರಗಡೆ ಹೋಗ್ಬೋದು ಇಲ್ಲಿ. ಸೊ ಹೀಗೆಲ್ಲ ಒನ್ ಟೈಮಲ್ಲಿ ಇದ್ದಂತಹ ಈ ಏನೋ ಮನೆಗಳು ಈಗ ಪಾಳು ಬಿದ್ದುಬಿಟ್ಟಿದೆ. ಒಂಥರ ಈ ಪಾಳು ಬಿದ್ದಂತಹ ಊರೇ ಅಂತ ಹೇಳ್ಬೋದು. ಆ ಮಟ್ಟಿಗೆ ಇವು ಚೌರಾಸಿಯ ಕುಟೀರ ಇರೋದು. ಈಗ ನಾವು ಒಬ್ಬೊಬ್ಬರು ಏನೋ ಋಷಿಗಳ ಏನೋ ಸನ್ಯಾಸಿಗಳ ಮನೆಗಳನ್ನ ಕೂಡ ನೋಡಿದ್ವಿ. ಆಮೇಲೆ ಮುಂದೆ ಬಂದರೆ ಇಲ್ಲೊಂದು ಕಾಮನ್ ಕಿಚನ್ ಕಟ್ಟಿದ್ದಾರೆ. ಕನ್ಸ್ಟ್ರಕ್ಟೆಡ್ ಇನ್ ಅರ್ಲಿ 1916, 1960ರ ಆಸುಪಾಸು ಈ ಒಂದು ಅಡುಗೆ ಮನೆಯನ್ನು ಕಟ್ಟಿದ್ರು. ಇದು ಪ್ಯೂರ್ ಆಗಿ ಇಲ್ಲಿ ವೆಜಿಟೇರಿಯನ್ನು, ಏನೋ ಶಾಕಾಹಾರಿ, ಯಾವುದೇ ಮಾಂಸಾಹಾರಿ ಊಟಗಳನ್ನು ಕೊಡ್ತಾ ಇರಲಿಲ್ಲ. For all the guest whose number often reaches 500, 500 ಜನಕ್ಕಿಂತ ಹೆಚ್ಚಾಗಿ ಏನೋ ಅತಿಥಿಗಳು ಬರ್ತಿದ್ರಲ್ಲ, ಅವರಿಗೆಲ್ಲ ಇಲ್ಲಿ ಊಟವನ್ನು ತಯಾರು ಮಾಡಲಾಗ್ತಾಯಿತ್ತು. ಮೋಸ್ಟ್ಲಿ ಇದು ಇಲ್ಲೇ ಕೂತ್ಕೊಂಡು ಎಲ್ಲರಿಗೂ ಊಟವನ್ನು ಕೊಡ್ತಾಯಿದ್ರೆ ಕಾಣುತ್ತೆ. ಅಲ್ಲಿ ಒಳಗಡೆ ನಿಮಗೆ ಅಡುಗೆ ಮನೆ ಇರೋದು. ಇಲ್ಲಿ ನೋಡಿ, ಎಲ್ಲ ಇನ್ನೂ ಎಲ್ಲ ಪಾಳು ಬಿದ್ದುಕೊಂಡು ಮರಗಳು ಕೂಡ ಬಿದ್ಕೊಂಡ್ಬಿಟ್ಟಿದೆ. ಸೊ ಕೆಲವೊಬ್ರು ಇಲ್ಲಿ ಪೇಂಟಿಂಗ್ಗಳನ್ನೂ ಕೂಡ ಮಾಡಿದ್ದಾರೆ. ಆಗಿನ ಕಾಲದಲ್ಲೇ ಮಾಡಿರ್ಬೇಕು ಅಂದ್ಕೊತೀನಿ. ಇಲ್ಲಿ ನೋಡಿ, ಎಲ್ಲ ಪಾಳು ಬಿದ್ದಿದೆ. ಇಲ್ಲಿ ನೋಡಿ, ಎಲ್ಲ ಅಡುಗೆ ಮನೆ ಅಂದರೆ ಏನು ಸಾಮಾನುಗಳನ್ನ ಇಡೋಕ್ಕೆಲ್ಲ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ ಕಾಣುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕೂತ್ಕೊಂಡು ಇಲ್ಲಿ ಊಟ ಮಾಡೋ ಪದ್ಧತಿ ಇಲ್ಲಿ ನೋಡಿ. ಇಲ್ಲೆಲ್ಲ ಕೂತ್ಕೊಳ್ಳೋಕ್ಕೆ ಒಂದಾದಮೇಲೆ ಒಂದಾದಮೇಲೆ ಒಂದು ಇಲ್ಲಿ ಓಡಾಡೋಕ್ಕೆ ಜನಗಳಿಗೆ ಅವ್ನು ಬಡ್ಸೋಕ್ಕೆ ಓಡಾಡ್ತಿದ್ದಾರಲ್ಲ ಅವರಿಗೆ ಇದು. ಮುಂದೆ ಈ ಕಡೆ ಬಂದ್ರೂ ಸೊ ಅದೇ ಥರ ಇಲ್ಲಿ ಕೂಡ ನಿಮಗೆ ಕೂತ್ಕೊಂಡು ಊಟ ಮಾಡೋಕ್ಕೆ ವ್ಯವಸ್ಥೆ ಇದೆ. ಹೊರಗಡೆನೂ ಸ್ವಲ್ಪ ಏನೇನೋ ಮಾಡಿದ್ದಾರೆ, ಅದನ್ನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಅಡುಗೆ ಮನೆಗೆ ಇಲ್ಲಿ ಅಡುಗೆ ನಡೀತಾ ಇತ್ತು. ಇಲ್ಲಿ ನೋಡಿ, ಇಲ್ಲೆಲ್ಲ ಇಲ್ಲಿ ನೋಡಿ ಹೊಗೆ ಹೋಗೋಕ್ಕೆ ಇರುವಂಥ ಒಂದು ಜಾಗ. ಇವತ್ತು ನಮ್ಮ ಹಳ್ಳಿಗಳಲ್ಲಿ ಮನೆಗಳಲ್ಲಿ ಇದ್ದೇ ಇರುತ್ತೆ. ಇಲ್ಲಿ ನೋಡಿ, ನೀರು ಕಾಸೋಕ್ಕೆ ಅಥವಾ ಅಡುಗೆ ಮಾಡೋಕ್ಕೆ ಇಲ್ಲಿ ಏನೋ ದೊಡ್ಡ ದೊಡ್ಡ ಬಾಣಲೆಗಳನ್ನ ಇಟ್ಬಿಟ್ಟು ಕೆಳಗಡೆ ಉರಿ ಹಚ್ತಾಯಿದ್ರು. ಸೊ ಅದು ಇದು ಕೂಡ ನಿಮಗೆ ಕಿಚನ್ ಇದು. ನೋಡಿ ಹೆಂಗಿದೆ ಕತೆ. ಆದರೆ ಏನು ಮಾಡಬೇಕು, ದುರ್ದೈವ ಎಲ್ಲ ಪಾಳು ಬಿದ್ಕೊಂಡ್ಬಿಟ್ಟಿದೆ. ಇನ್ನು ನಾವು ಆ ಕಿಚನ್ ನೋಡಿಕೊಂಡು ಮುಂದೆ ಬಂದ್ವಿ. ಮುಂದೆ ಬಂದರೆ ಇಲ್ಲಿ ಒಂದು ಪ್ರಿಂಟಿಂಗ್ ಪ್ರೆಸ್, ಇದು ಸಹಿತ 1960ರ ಆಸುಪಾಸು ಮಹೇಶ್ ಯೋಗಿಯವರ ಒಂದು ಏನು ಭಗವದ್ಗೀತೆ ಬಗ್ಗೆ ಏನು ಮಾತುಕತೆ ಇತ್ತು, ಅವರ ಒಂದು ಏನೋ ಕಾಮೆಂಟ್ರಿ ಮಾಡಿದ್ರು, ಅದನ್ನೆಲ್ಲ ಇಲ್ಲಿ ಪ್ರಿಂಟ್ ಮಾಡಿತ್ತು ಅಂತ ಹೇಳಲಾಗಿದೆ. ಸೊ ಆ ಪ್ರಿಂಟಿಂಗ್ ಪ್ರೆಸ್ಸೇ ಇದು. ಇದು ಕೂಡ ಇವತ್ತು ಪಾಳು ಬಿದ್ಕೊಂಡ್ಬಿಟ್ಟಿದೆ.
ಎಲ್ಲ ಇರೋ ಬರೋದನ್ನೆಲ್ಲ ಮೇಲಿಂದೆಲ್ಲ ಕಿತ್ತು ಬಿಟ್ಕೊಂಡ್ಬಿಟ್ಟಿದ್ದಾರೆ. ಯಾರ್ಯಾರು ಏನೇನು ಎತ್ಕೊಂಡು ಹೋಗಿದ್ದಾರೋ ಗೊತ್ತಿಲ್ಲ. ಬಟ್ಟು ತುಂಬಾ ತುಂಬಾ ನೋಡಿ, ಎಲ್ಲ ಒಂಥರ ನೋಡ್ತಾ ಇದ್ದರೆ ಬರೀ ಪ್ರವಾಸಿಗರು ಮಾತ್ರ ಈ ಒಂದು ಬಿದ್ದೋಗಿರೋ ಎಲ್ಲ ಹಾಳಾಗಿರುವಂಥ ಒಂದು ಏನು ಜಾಗವನ್ನು ನೋಡೋಕ್ಕೆ ಈ ಒಂದು ಪ್ರವಾಸಿ ತಾಣ ಥರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನೂ ನೋಡೋಕ್ಕೆ ಇದು ಹೆಚ್ಚು ಕಡಿಮೆ ನಿಮಗೆ ಅರ್ಧ ದಿವಸನೇ ಬೇಕಾಗುತ್ತೆ. ಬನ್ನಿ ನೋಡೋಣ, ಇನ್ನೂ ಏನೇನು ನಮ್ಮ ಕಡೆಯಿಂದ ಎಷ್ಟಾಗುತ್ತೆ ಇವತ್ತು ನೋಡೋಣ. ಜೊತೆಗೆ ನಿಮಗೂ ಕೂಡ ಇಲ್ಲಿ ಏನೇನು ತೋರಿಸ್ಬೇಕು, ನಿಮಗೇನಾದರೂ ಋಷಿಕೇಶಿಗೆ ಬಂದರೆ ಅಥವಾ ನೀವೇನೋ ಬರೋಕ್ಕೂ ಆಗಲಿಲ್ಲ ಅಂದರೆ ಅಟ್ಲೀಸ್ಟು ಈ ವಿಡಿಯೋ ಮೂಲಕ ನೀವು ಈ ಚೌರಾಸಿ ಕುಟಿಯ ಅಥವಾ ಬಿಟಲ್ ಆಶ್ರಮ ಅಂತ ಏನು ಕರಿತೀವಿ ಅದನ್ನು ಇಲ್ಲಿ ಕಾಣ್ಬೋದು ಸ್ನೇಹಿತರೆ. ಇಲ್ಲಿ ನೋಡಿ, ಅದ್ಭುತವಾದಂತಹ ಶಿವನ ಒಂದು ಪೇಂಟಿಂಗನ್ನು ಮಾಡಲಾಗಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ನಿಮಗೆ ನಾನು ಇನ್ನೊಂದು ತುಂಬ ಇಂಪಾರ್ಟೆಂಟ್ ಜಾಗ ಕರ್ಕೊಂಬರ್ತಿದ್ದೀನಿ. Veda Bhavana, constructed in 1976. This building was used as a lecture hall, class room for conducting courses. So ಇಲ್ಲಿ ನೋಡಿ, ಹೆಚ್ಚಾಗಿ ಇಲ್ಲೆಲ್ಲ ಏನು ಕೋರ್ಸ್ಗಳು ನಡೀತಿತ್ತು, ಧ್ಯಾನ ನಡೀತಾ ಇತ್ತು. ನೋಡಿ ಎಲ್ಲ ಈ ಬೀಟಲ್ ಆಶ್ರಮ ಅಂತ ಏನಿತ್ತಲ್ಲ, ಅವರೇ ಇಲ್ಲಿ ಬಂದುಬಿಟ್ಟು ಎಲ್ಲ ಇಲ್ಲಿ ಬ್ಯಾಂಡನ್ನು ನಡೆಸ್ತಾಯಿದ್ರು. ಅವರ ಒಂದು ಪೇಂಟಿಂಗ್ ಕೂಡ ನೀವು ಇಲ್ಲಿ ಕಾಣ್ತಾ ಇದ್ದೀರಾ. ನೋಡಿ, ಇಲ್ಲಿ ಬರೆದಿದ್ದಾರೆ, ಜೈ Gurudeva, the Beatles Ashram, love in the heart of man is the shrine to God on the earth. ಅಂದರೆ ಅವರು ಬರೆದಿರೋಂಥ ಹಾಡುಗಳು ಕೂಡ ಇಲ್ಲಿ ನೀವು ನೋಡಿ. ಎಲ್ಲ ಇದೇ ಜಾಗ ಸ್ನೇಹಿತರೆ, ಇದೇ ಜಾಗದಲ್ಲಿ ಅವರು ಹಾಡುಗಳನ್ನು ಮಾಡಿದರು, ವೆಸ್ಟರ್ನ್ ಹಾಡುಗಳು. ನನಗೆ ಗೊತ್ತಿಲ್ಲ ಅಷ್ಟೊಂದು ಈ ಬೀಟಲ್ಸ್ ಬಗ್ಗೆ, ಈ ಒಂದು ಬ್ಯಾಂಡ್ ಬಗ್ಗೆ ಅಥವಾ ಈ ಗ್ಯಾಂಗ್ ಬಗ್ಗೆ ಗೊತ್ತಿರೋರು ದಯವಿಟ್ಟು ಹೇಳ್ಬೋದು. ಅಂದರೆ 1960s, 1970s ಅಥವಾ 80ಸಲ್ಲಿ ಈ ಒಂದು ಬ್ಯಾಂಡ್ ವರ್ಲ್ಡ್ ವೈಡ್ ತುಂಬಾ ಫೇಮಸ್ ಆಗಿತ್ತು. ಅವರು ಇಲ್ಲಿ ಬಂದುಬಿಟ್ಟೇ ಈ ಮಹರ್ಷಿ ಮಹೇಶ್ ಗುರೂಜಿಯವರ ಆಶ್ರಯದಲ್ಲಿ ಅದ್ಭುತವಾದಂಥ ಹಾಡುಗಳನ್ನು ಸಂಯೋಜಿಸಿದ್ರು ಅಂತ ಹೇಳ್ತಾ ಇದ್ದಾರೆ. ಸೊ ಇದೇ ಒಂದು ಜಾಗದಲ್ಲಿ ಮಾಡಿತ್ತು ಅಂತ ಹೇಳಲಾಗ್ತಾ ಇದೆ. ಈಗ ನೋಡಿದರೆ ಎಷ್ಟು ಖುಷಿ ಆಗ್ತಾಯಿದೆ, ಬಟ್ ಆ ಸಮಯದಲ್ಲಿ ಹೆಂಗಿರ್ಬೋದು ನೀವೇ ಯೋಚನೆ ಮಾಡಿ. ಆದರೆ ದುರದೃಷ್ಟ ಪರಿಸ್ಥಿತಿ ಅದೇನಾಗುತ್ತೋ ಗೊತ್ತಿಲ್ಲ, ಇವತ್ತು ಈ ಒಂದು ಜಾಗ ಪಾಳು ಬಿದ್ದಿದೆ. ಅದ್ರ ಬಗ್ಗೆ ಸ್ವಲ್ಪ ನಾನು ಮಾಹಿತಿ ತೆಗೆಯೋಕ್ಕೆ ಪ್ರಯತ್ನ ಮಾಡ್ತೀನಿ, ಯಾಕೆ ಇದು ಈ ಒಂದು ಆಶ್ರಮ ಈ ರೀತಿ ಪಾಳು ಬಿದ್ದಿದೆ ಅಂತ. ದಯವಿಟ್ಟು ಸ್ವಲ್ಪ ನನಗೆ ಟೈಮ್ ಕೊಡಿ, ಅದ್ರ ಬಗ್ಗೆ ಒಂದು ಸ್ಪೆಷಲಾಗಿ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ.